ಅಕ್ಕಿಯ ಸಪ್ಲೈ ಬಗ್ಗೆ ನಮಗೆ ಹೋದ ವರ್ಷ ಕೇಳಿದರೆ ಅಕ್ಕಿ ಕೊಡಲಿಲ್ಲ ಅಂತ ಕಳೆದ ಬಾರಿ ನಮ್ಮ ಕಡೆ ಅಕ್ಕಿ ಸ್ಟಾಕು ಆ ಸಂದರ್ಭದಲ್ಲಿ ಬಫರ್ ಸ್ಟಾಕಿಗೆ ಭಾಳ ಹತ್ತಿರ ಇದ್ದೆವು ನಾವು ಮತ್ತು ಇಡೀ ದೇಶದಲ್ಲಿ ಎಲ್ಲೇನೋ ಇಫೆಕ್ಟದ ಪರಿಣಾಮ ಆ ವರ್ಷದಲ್ಲಿ ಈ ಸಂಗ್ರಹ ಕಮ್ಮಿ ಆಗ್ತದೆ ಅನ್ನುವಂಥ ಒಂದು ಆತಂಕ ಎಲ್ಲರಿಗೂ ಇತ್ತು ನಮ್ಮ ದೇಶದಲ್ಲೆಲ್ಲ ಜಗತ್ತಿನ ಎಲ್ಲ ದೇಶದಲ್ಲೂ ಇತ್ತು ಹಾಗಾಗಿ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ ಓಪನ್ ಮಾರ್ಕೆಟ್ ಸಪೋರ್ಟ್ ಸಿಸ್ಟಮ್ನಲ್ಲಿ ನಾವು ಅದನ್ನು ನಿಲ್ಲಿಸಿದ್ವಿ ಮತ್ತು ಇವರು ಐದು ಕೆ ಜಿ ಕೊಡ್ಬೇಕ ಹತ್ತು ಕೆ ಜಿ ಬೇಕಾ ಬೇಡವಾ ಅಂತ ಹೇಳೋ ಮುಂದೆ ಕೇಂದ್ರ ಸರ್ಕಾರ ಕೊಟ್ಟರೆ ನಾವು ಕೊಡ್ತೀವಿ ಅಂತ ಏನು ಹೇಳಿದ್ದಿಲ್ಲ ಇವರು ಹಾಗಾಗಿ ಅದರಲ್ಲಿ ರಾಜಕಾರಣ ಮಾಡಲಿಕ್ಕೆ ಕ್ಷುಲ್ಲಕ ರಾಜಕಾರಣವನ್ನು ಮಾಡಲಿಕ್ಕೆ ಅವರು ಹೊರಟಿದ್ದಾರೆ ಈಗ ನಮ್ಮ ಕಡೆ ಸ್ಟಾಕ್ ಜಾಸ್ತಿಯಾಗಿದ್ದ ಮುನ್ನೂರ ಮೂವತ್ತು ಮೆಟ್ ಲ್ಯಾಕ್ ಟನ್ ಆಗಿರೋದ್ರಿಂದ ನಾವು ಈಗ ಎಮ್ ಎಸ್ ಎಸ್ನಲ್ಲಿ ಓಪನ್ ಮಾರ್ಕೆಟ್ ಸಪೋರ್ಟ್ ಸಿಸ್ಟಮ್ ಸ್ಟೇಟಿಗೂ ಅಲೋ ಮಾಡಿದ್ದೀವಿ ಪ್ರೈವೇಟ್ ಪಾರ್ಟಿಗೂ ಅಲೋ ಮಾಡಿದ್ದೀವಿ ಮತ್ತು ಆವಾಗ ಮೂವತ್ತ್ನಾಲ್ಕು ರೂಪಾಯಿ ಇದ್ದಂಥ ಬೆಲೆಯನ್ನು ಇಪ್ಪತ್ತೆಂಟು ರೂಪಾಯಿ ನಾವು ಮಾಡಿದ್ದೀವಿ ಟ್ವೆಂಟಿ ಏಯ್ಟ್ ರುಪೀಸ್ ಇದು ನರೇಂದ್ರ ಮೋದಿಯವರು ಮಾಡಿದಂಥ ಒಂದು ಅತ್ಯುತ್ತಮವಾದಂಥ ನಿರ್ಧಾರ ಮೂವತ್ತ್ನಾಲ್ಕರಿಂದ ಇಪ್ಪತ್ತೆಂಟು ಪ್ರೈಸ್ ಕಮ್ಮಿ ಮಾಡಿದ್ದೀವಿ ಮತ್ತು ರಾಜ್ಯ ಸರ್ಕಾರಗಳು ಯಾವುದೇ ರಾಜ್ಯ ಸರ್ಕಾರಗಳು ಅದು ಕರ್ನಾಟಕಕ್ಕೆ ಒಂದೇ ಅಲ್ಲ ಇಡೀ ದೇಶದಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳಿಗೂ ಹೋದ್ಸರ್ತದೆ ಸ್ಟಾಕ್ ಕಮ್ಮಿ ಇರೋದ್ರಿಂದ ನಾವು ನಿಲ್ಲಿಸಿದ್ವಿ ಅದನ್ನು ಪುನಃ ನಾವು ಶುರು ಮಾಡಿದ್ದೇವೆ ಹಾಗಾಗಿ ಎಲ್ಲದರಲ್ಲೂ ಕಲ್ಲು ಹುಡುಕುವಂಥ ಕೆಲಸವನ್ನು ಸಾಮಾನ್ಯ ಸಿದ್ದರಾಮಯ್ಯನವರು ಮೊಸರಲ್ಲಿ ಕಲ್ಲು ಹುಡುಕುವಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಬಿಡಬೇಕು ನಿಮ್ಮ ನೀವು ನೂರ ಎಪ್ಪತ್ತು ರೂಪಾಯಿ ಎಷ್ಟು ಜನಕ್ಕೆ ಕೊಟ್ಟಿದ್ದೀರಿ ಕಳೆದ ಎರಡು ತಿಂಗಳಿಂದ ನಿಮ್ಮ ಗ್ರಹ ಏನದು ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಯಾಕೆ ಜಮ ಆಗಿಲ್ಲ ವೃದ್ಧಾಪ್ಯ ವೇತನ ಯಾಕೆ ಜಮ ಆಗಿಲ್ಲ ನೀವು ಯಾಕೆ ಪೆಟ್ರೋಲು ಡೀಸೆಲ್ ಬೆಲೆ ಜಾಸ್ತಿ ಏರ್ಸಿದ್ರೆ ನೀವು ಆವಾಗ ಒಂದು ರೂಪಾಯಿ ಬಿ ಜೆ ಪಿ ಸರ್ಕಾರದವರು ಜಾಸ್ತಿ ಮಾಡಿ ನೀವು ಅದಕ್ಕೆ ಎಜಿಟೇಷನ್ ಮಾಡಿದ್ದೀರಿ ಮೂರುವರೆ ರೂಪಾಯಿ ಮಾಡಿದ್ದೀರಿ ನಿಮ್ಮ ಆಗಲ್ಲ ನಿಮ್ಗೆ ಮತ್ತು ಯಾವಾಗ ಭಾರತ ಸರ್ಕಾರ ರೇಟ್ ಇಳಿಸಿದೆ ಎಕ್ಸನ್ನು ಅವಾಗ ನೀವು ಜಾಸ್ತಿ ಮಾಡಿದ್ದೀರಿ ಉಳಿದ ಅನೇಕ ರೇಟ್ಗಳು ಉದಾಹರಣೆಗೆ ಹಾಲಿನ ದರ ಐವತ್ತು ಎಮ್ ಎಲ್ ಜಾಸ್ತಿ ಅಂಥೇಳಿ ಜನರಿಗೆ ಮೋಸ ಮಾಡುವಂಥ ಕೆಲಸ ಪ್ಲಸ್ ಅನೇಕ ಯೂನಿಯನ್ಗಳಲ್ಲಿ ಮಿಲ್ಕ್ ಯೂನಿಯನ್ಗಳಲ್ಲಿ ಇವತ್ತು ರೈತರಿಗೆ ಕೊಡ್ತಾ ಇರುವಂಥ ಸಬ್ಸಿಡಿ ಬಂದ್ ಮಾಡಿ ಕೊಡ್ತಾ ಇರುವಂಥ ರೇಟ್ನಲ್ಲಿ ಕಮ್ಮಿ ಮಾಡಿ ಜನರಿಗೆ ದ್ರೋಹವನ್ನು ಮಾಡ್ತಾ ಇರುವಂಥದ್ದು ಯಾವುದಾದ್ರೂ ಒಂದು ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸುಳ್ಳು ಹೇಳೋರು ಎಲ್ಲ ರೇಟ್ಗಳನ್ನು ಜಾಸ್ತಿ ಮಾಡಿದ್ದಾರೆ ಮದ್ಯದ ರೇಟ್ನಿಂದ ಹಿಡ್ಕೊಂಡು ವೆಹಿಕಲ್ ರಿಜಿಸ್ಟ್ರೇಷನ್ ಚಾರ್ಜಿಂದ ಹಿಡ್ಕೊಂಡು ಬಾಂಡ್ ಪೇಪರ್ ಹಿಡ್ಕೊಂಡು ಸಬ್ ರಿಜಿಸ್ಟ್ರದಲ್ಲಿ ರಿಜಿಸ್ಟ್ರೇಷನ್ ಚಾರ್ಜ್ ಹಿಡ್ಕೊಂಡು ಎಲ್ಲವನ್ನೂ ಜಾಸ್ತಿ ಮಾಡಿ ಜನರಿಗೆ ಹೊರೆ ಹಾಕಿ ಜನರಿಗೆ ಒಂದು ರೀತಿಯಲ್ಲಿ ಮತ್ತು ಯಾವುದಕ್ಕೂ ಯಾವುದೇ ಅಭಿವೃದ್ಧಿ ಕೆಲಸಕ್ಕೂ ನಾನು ಒಬ್ಬ ಪ್ರಮುಖ ಮಂತ್ರಿಗಳಿಗೆ ಒಂದು ಸಣ್ಣ ಕೆಲಸಕ್ಕೆ ಫೋನ್ ಮಾಡಿದ್ದೆ ಹುಬ್ಳಿ ಧಾರವಾಡದಲ್ಲಿ ನಾನು ಲೋಕಸಭಾ ಕ್ಷೇತ್ರದಲ್ಲಿ ದುಡ್ಡೇ ಇಲ್ಲರಿ ಅಂತ ಹೇಳ್ತಾರೆ ಅನೇಕ ಎಮ್ ಎಲ್ ಎಗಳ ಕಡೆ ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು ಬಂದು ಕೇಂದ್ರ ಸರ್ಕಾರದಿಂದ ಸ್ವಲ್ಪ ನಮ್ಮ ಏರಿಯಾದಾಗ ಏನೇ ರಸ್ತೆಗೆ ದುಡ್ಡು ಇದ್ರೆ ಕೊಡಿಸ್ರಿ ಅಂತ ಕೇಳ್ತಾರೆ ನಾನು ಹೇಳಿದೆ ಕೇಂದ್ರ ಸರ್ಕಾರದಿಂದ ನೇರವಾಗಿ ಕೊಡಿಸ್ತಿದ್ದು ಬರೋದಿಲ್ಲ ರಾಜ್ಯ ಸರ್ಕಾರ ರೆಕಮೆಂಡ್ ಮಾಡಬೇಕು ಯಾವುದೇ ಸಿ ಆರ್ ಎಫ್ ಅದು ಇದ್ದರೆ ನಾನು ಮಾಡಿಸ್ಕೊಡ್ತೇನೆ ಅಂತ ಹೇಳಿದ್ದೇನೆ ಈ ಸ್ಥಿತಿ ಕಾಂಗ್ರೆಸ್ನವರು ತಂದುಕೊಂಡು ಕೇಂದ್ರದ ಮೇಲೆ ಗೂಬಿಯನ್ನು ಕೂಡಿಸ್ತಾ ಇದ್ದಾರೆ ಈಗ ಕೊಡ್ತಾ ಇದೀವಲ್ಲ ಅಕ್ಕಿ ಬೇಕಾದಷ್ಟು ನಿಮ್ಗೆ ಯಾರು ಬೇಡ ಅಂದರೆ ಆದರೆ ಈಗ ಅಕ್ಕಿ ತೊಗೊಳ್ಳಲ್ಲ ಅವರು ನೀವು ನೋಡಿರಿ ಇದು ಯಾಕೆ ಪಾಲಿಟಿಕ್ಸ್ ಶುರು ಆಗಿದೆ ಅಂದ್ರೆ ದೇ ಡೋಂಟ್ ವಾಂಟ್ ಟು ಪರ್ಚೇಸ್ ದುಡ್ಡಿಲ್ಲ ಅವ್ರ ಹತ್ರ